ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ತಾವು ಇತಿಹಾಸದಲ್ಲಿ ಕೇಳಿರ್ತೀರಿ, ನೋಡಿರ್ತೀರಿ. ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಹಾಗೂ ಪ್ರಪಂಚದಲ್ಲಿ ಸಾಕಷ್ಟು ಹಗರಣ ಬಗ್ಗೆ ಕೇಳಿರ್ತೀರಿ, ಅದ್ರ ಬಗ್ಗೆ ತನಿಖೆಗಳನ್ನು ನೋಡಿರ್ತೀರಿ, ಅದ್ರ ಬಗ್ಗೆ ನ್ಯಾಯಾಲಯಗಳಲ್ಲಾದಂಥ ತೀರ್ಪುಗಳನ್ನು ಸಹ ನೀವು ಆಲಿಸಿರ್ತೀರಿ. ಆದರೆ ಇತಿಹಾಸದಲ್ಲಿ ಎಂದೂ ಕಂಡು ಕೇಳರಿಯದ ಒಂದು ಹಗರಣ ಅಂದರೆ ಅದು ಹೆಣದ ಮೇಲೆ ಹಣ ಮಾಡಿದ ಸರ್ಕಾರ, ಅದೇ ಕೋವಿಡ್ ಹಗರಣ. ತಾವೆಲ್ಲ ನೋಡಿದ್ದೀರಿ, ಕೋವಿಡ್ ಸಮಯದಲ್ಲಿ ಇಡೀ ಜಗತ್ತು ತಲ್ಲಣಕ್ಕೆ ಒಳಗಾಗಿತ್ತು. ನಮ್ಮ ದೇಶ ರಾಜ್ಯ ಅದರಿಂದ ಹೊರತಾಗಿರಲಿಲ್ಲ. ಮನೆ ಮನೆಗಳಲ್ಲಿ ಸಾವುಗಳಾಗ್ತಾ ಇದ್ದೋ, ಬೀದಿ ಬೀದಿಗಳಲ್ಲಿ ಸಾವುಗಳಾಗ್ತಾ ಇದ್ದೋ. ಒಬ್ಬ ಒಂದು ಕುಟುಂಬದಲ್ಲಿ ಇಲ್ಲದೆ ಇದ್ದರೂ ಅವರ ಯಾವುದಾದ್ರೂ ಒಂದು ಸಂಬಂಧಿಕರ ಆಕ್ರಂದನ, ಅವರು ಆಸ್ಪತ್ರೆಯಲ್ಲಿ ನರಳ್ತಕ್ಕಂಥದ್ದು, ಫೆಸಿಲಿಟಿ ಸಿಗದೇ ಇರತಕ್ಕಂಥ ಸಮಯದಲ್ಲಿ ಜನಗಳ ನೋವನ್ನು, ಅವರ ಕಾಯಿಲೆಗಳನ್ನು ವಾಸನೆ ಮಾ ವಾಸಿ ಮಾಡಬೇಕಾಗಿದ್ದಂಥ ಸರ್ಕಾರ ಹೆಣದ ಮೇಲೆ ಹಣ ಮಾಡಲು ಲೂಟಿ ಮಾಡೋಕ್ಕೆ ನಿಂತ್ಕೊಂತು. ಅದೇ ಭ್ರಷ್ಟ ಬಿ ಜೆ ಪಿ ಸರ್ಕಾರ, ಅಂದಿದ್ದಂಥ ಸರ್ಕಾರ. ಅದರಲ್ಲಿ ಮುಖ್ಯವಾಗಿ ಅಂದಿನ ಮುಖ್ಯಮಂತ್ರಿ ಮತ್ತು ಸಂಪುಟದ ಸದಸ್ಯರು ಭಾಗಿಯಾಗಿದ್ದರು. ಈ ಚುನಾವಣೆಯ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಹೇಳಿದರು, ನಮ್ಮ ಸರ್ಕಾರ ಬಂದರೆ ಈ ಕೋವಿಡ್ ಹಗರಣದ ಬಗ್ಗೆ ತನಿಖೆ ಮಾಡ್ತೀವಿ ಅಂತೇಳಿ. ಸರ್ಕಾರ ಬಂದ ತಕ್ಷಣ ಕೋವಿಡ್ ಹಗರಣನ ತನಿಖೆ ಮಾಡಲಿಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳಾದ ಮೈಕೇಲ್ ಡಿಕುನ್ನ ಅವರ ಆಯೋಗವನ್ನು ರಚನೆ ಮಾಡ್ತು. ಅವರ ಆಯೋಗ ಇಷ್ಟು ದಿನ ಸುದೀರ್ಘವಾಗಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಒಂದು ಮಧ್ಯಂತರ ವರದಿಯನ್ನು ನೀಡಿದೆ. ಆ ಮಧ್ಯಂತರ ವರದಿಯಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಿದ್ದಾರೆ. ಹಾಗಾಗಿ ಅಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು ಸಂಪುಟದ ಸಹೋದ್ಯೋಗಿಗಳಾದಂಥ ಅಶ್ವಥ್ ನಾರಾಯಣ, ಶ್ರೀರಾಮುಲು ಮತ್ತು ಸುಧಾಕರ್ ಇವರು ಭಾಗಿಯಾಗಿರೋದು ಸ್ಪಷ್ಟ ಆಗಿದೆ ಅಂತೇಳಿ ಮಧ್ಯಂತರ ವರದಿಯನ್ನು ನೀಡಿದ್ದಾರೆ. ಆ ವರದಿ ಅನುಸಾರವಾಗಿ ತಕ್ಷಣ ಅವರ ಮೇಲೆ ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಮಾಡಬೇಕು, ಎಫ್ ಐ ಆರ್ ಆಗಬೇಕು, ಬಂಧಿಸಬೇಕು. ಈ ಜನದ ಹಣದ ಬೆವರಿನ ಹನಿಯ ಟ್ಯಾಕ್ಸ್ ಅಮೌಂಟನ್ನು ಲೂಟಿ ಮಾಡಿರ್ತಕ್ಕಂಥವ್ರು ಯಾರೇ ಆಗಿರಲಿ, ಎಷ್ಟೇ ಪ್ರಭಾವಿಯಾಗಿರಲಿ, ಅವರನ್ನು ಜೈಲಿನ ಸಲಾಖೆ ಹಿಂದೆ ನಿಲ್ಲಿಸಬೇಕು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಆಗ್ರಹ ಮಾಡುತ್ತೆ.